ಇವತ್ತು ನಾವು ಕಪ್ಪನ್ನು ಗೆಲ್ತೀವಿ, ಅದೇ ರೀತಿ ಕನ್ನಡಕ್ಕೆ ಅವಮಾನ ಮಾಡಿದಂತಹ ಕಮಲ್ ಹಾಸನ್ಗೆ ಸರಿಯಾಗಿ ಹೈಕೋರ್ಟ್ ಇವತ್ತು ಗುನ್ನ ಕೊಟ್ಟಿದೆ. ಗರ್ವದಿಂದ ದುರಹಂಕಾರದಿಂದ ಹೇಳಿಕೆಗಳನ್ನ ಕೊಡೋದಲ್ಲ, ಈ ದುರಹಂಕಾರ ಹೇಳಿಕೆಯಿಂದ ನಿಮಗೆ ಲಾಸ್ ಅಂತ kamal haasan ಅವರ thug life ಸಿನಿಮಾಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇವತ್ತು ಮಹತ್ವದ ಆದೇಶವನ್ನ ಕೊಟ್ಟಿದೆ. ಏನು ಅಂತಂದರೆ, ನಾವು ನೆಕ್ಸ್ಟ್ ಹಿಯರಿಂಗ್ ಮಾಡೋವರೆಗೂ ಆ ಸಿನಿಮಾ ರಿಲೀಸ್ ಮಾಡಂಗಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ನಿಜಕ್ಕೂ ಕೂಡ ಇದು ನಮ್ಮ ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ ಆಗಿತ್ತು. ಇವತ್ತು ಹೈಕೋರ್ಟ್, ಅದರಲ್ಲೂ ಕೂಡ ನ್ಯಾಯಾಧೀಶರು, ಹೌದು ನಾನು ಥಗ್ ಲೈಫ್ ಸಿನಿಮಾನ ನೋಡಬೇಕು ಅಂತ ಇದ್ದೆ, ಆದ್ರೆ ನೀವು ಮಾತನಾಡಿರೋ ವಿಡಿಯೋ ನೋಡಿದ್ಮೇಲೆ ನನಗೆ ನೋಡಬಾರ್ದು ಅಂತ ಅನ್ನಿಸ್ತಾ ಇದೆ. ನಿಜಕ್ಕೂ ರೆಸ್ಪೆಕ್ಟ್ ನಮ್ಮ ಜಡ್ಜ್ ಸಾಹೇಬ್ರಿಗೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಲೇಟೆಸ್ಟ್ ಡೆವಲಪ್ಮೆಂಟ್ ಅಥವಾ ಕೋರ್ಟ್ನಲ್ಲಿ ಏನಾಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಬನ್ನಿ ನೋಡೋಣ. ಎಸ್, thug life ಸಿನಿಮಾದ ಪ್ರಮೋಷನ್ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರನ್ನ ಎದುರುಗಡೆ ಕೂರಿಸ್ಕೊಂಡು ಕನ್ನಡವನ್ನ ಹೆತ್ತಿದ್ದೇ ತಮಿಳು ಅಂತ ಹೇಳೋದ್ರ ಮೂಲಕ ಇಡೀ ಕನ್ನಡಿಗರ ಸ್ವಾಭಿಮಾನವನ್ನ ಕೆಣಕಿದಂತ kamal haasan ವಿರುದ್ಧ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಈ ಆಕ್ರೋಶದ ಹಿನ್ನೆಲೆಯಲ್ಲಿ kamal haasan ಅವರ ಸಿನಿಮಾವನ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡಲಾಯಿತು. ಯಾವುದೇ ಚಿತ್ರ ಪ್ರದರ್ಶನ ಆಗ ಕೂಡದು, ಯಾವ ಕನ್ನಡಿಗರು ಆ ಸಿನಿಮಾ ನೋಡಬಾರ್ದು ಅಂತ ಕರ್ನಾಟಕ ಸರ್ಕಾರ ಸೇರಿದಂತೆ ವಾಣಿಜ್ಯ ಮಂಡಳಿ ಮತ್ತು ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರು ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಆದರೂ ಕೂಡ ದುರಹಂಕಾರಿ kamal haasan ಕ್ಷಮೆ ಕೇಳೋದಿಲ್ಲ ಅಂತ ಪಟ್ಟು ಹಿಡಿದರು. ಅಷ್ಟಕ್ಕೆ ಆ ಚಿತ್ರದ ನಿರ್ಮಾಪಕರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇದು ವೈಯಕ್ತಿಕ ಹೇಳಿಕೆ, ಇದರಿಂದ ಚಿತ್ರಕ್ಕೆ ಮತ್ತು ಚಿತ್ರದ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗಿದೆ. ಹಾಗಾಗಿ ಈ ಒಂದು ಬ್ಯಾನ್ ಏನಿದೆ ಇದಕ್ಕೆ ತಾವು ತಡೆ ಕೊಡಬೇಕು ಮತ್ತು ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆಗೋದಕ್ಕೆ ತಾವು ಸೂಚನೆಯನ್ನ ಕೊಡಬೇಕು ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ರು ನಿರ್ಮಾಪಕರು. ಇವತ್ತು ಈ ಒಂದು ವಿಚಾರಣೆ ನಡೆಯಿತು. ನಡೆದಾಗ ಕರ್ನಾಟಕದ ಹೈಕೋರ್ಟ್ ಕಮಲ್ ಹಾಸನ್ಗೆ ಸರಿಯಾದಂತಹ ಚಾಟಿ ಬೀಸಿದೆ. ಈಗೋ ಸ್ಟೇಟ್ಮೆಂಟ್ಸ್ ಎಲ್ಲ ಕೊಡೋದ್ರಿಂದ ನಿಮಗೆ ಅನಾನುಕೂಲ ಆಗುತ್ತೆ, ಕ್ಷಮೆ ಕೇಳಿ ಅಂದರೆ ಕೋರ್ಟ್ನಲ್ಲೂ ಕೂಡ ಕ್ಷಮೆ ಕೇಳೋದಕ್ಕೆ ನಿರಾಕರಿಸ್ತಾರೆ ದುರಹಂಕಾರಿ kamal haasan. ಕ್ಷಮೆಯೇ ಮೊದಲ ಆದ್ಯತೆ, ನೀವು ಕೇಳಲೇಬೇಕು. ನಾನು ನಿಮ್ಮ ಹೇಳಿಕೆಯನ್ನ ಗಮನಿಸಿದ್ದೇನೆ. ಈ ರೀತಿ ಹೇಳಿಕೆ ನೀಡುವುದಕ್ಕೆ ನೀವೇನು ಭಾಷಾ ತಜ್ಞರಾ?
ನಟ ಕಮಲ್ ಹಾಸನ್ಗೆ ಹೈಕೋರ್ಟ್ ಪ್ರಶ್ನೆ ಮಾಡಿದೆ, ನೀವು ಕ್ಷಮೆ ಕೇಳಲು ಆಗದಿದ್ರೆ ಬಿಡಿ, ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಯಾಕಾದ್ರೂ ಆಗಬೇಕು. ನಾನು ಕೂಡ ಥಗ್ ಲೈಫ್ ಸಿನಿಮಾ ನೋಡಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಈ ರೀತಿ ಆಗಿರೋದ್ರಿಂದ ನನಗೆ ಸಿನಿಮಾ ನೋಡೋದಕ್ಕೆ ಮನಸ್ಸಿಲ್ಲ ಅಂತ ನ್ಯಾಯಾಧೀಶರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬೆಳಿಗ್ಗೆ ವಿಚಾರಣೆ ನಡೆಸಿ ಮಧ್ಯಾಹ್ನದವರೆಗೂ ಟೈಮ್ ಕೊಟ್ಟಿದ್ರು ಜಡ್ಜ್. ಮಧ್ಯಾಹ್ನ ಆದ ಮೇಲೂ ಕೂಡ ಕ್ಷಮೆ ಕೇಳದಿದ್ದಾಗ ಹೈಕೋರ್ಟ್ ಮತ್ತೆ ಚಾಟಿ ಬೀಸಿದೆ. ಸಿನಿಮಾ ರಿಲೀಸ್ಗೆ ತಡೆ ನೀಡಿ ಮಹತ್ವದ ಆದೇಶವನ್ನ ಕೊಟ್ಟಿದೆ ಕೋರ್ಟ್. ಎಷ್ಟು ದುರಹಂಕಾರಿ ಇರಬೇಕು ಯಪ್ಪ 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 ಯಪ್ಪ. ಈ ದುರಹಂಕಾರ ಹೇಗೆ ಬಂತು ಕಮಲ್ ಹಾಸನ್ ಅವ್ರಿಗೆ ಅಂತಂದ್ರೆ ನಮ್ಮಂತ ಪ್ರೇಕ್ಷಕರಿಂದ. ಯಾಕೆ ಅಂತಂದ್ರೆ ಕಲೆಗೆ ಬೆಲೆ ಕೊಟ್ಟು ತುಂಬಾ ಪ್ರತಿಭಾನ್ವಿತರು ಅಂತ ಅವ್ರನ್ನ ತಲೆ ಮೇಲೆ ಮೆರೆಸ್ಕೊಂಡು ಮೆರವಣಿಗೆ ಮಾಡ್ತೀವಲ್ಲ, ಆಗ ಅವರಿಗೆ ಅನಿಸಿಬಿಡುತ್ತದೆ ನಾನೇ ಎಲ್ಲ, ನಾನೇ ಇಂದ್ರ ಚಂದರ ಮತ್ತು ನಾನೇ ಈ ಪ್ರಪಂಚಕ್ಕೆ ಅತ್ಯಂತ ದೊಡ್ಡ ಜ್ಞಾನಿ ಅನ್ನುವಂಥ ದುರಹಂಕಾರ ನೆತ್ತಿಗೆ ಏರ್ಬಿಡುತ್ತೆ. ಆಗ ಜಡ್ಜ್ ಹೇಳಿದ್ರು ಕೇಳೋದಿಲ್ಲ, ಸ್ವತಃ ದೇವ್ರು ಬಂದು ಹೇಳಿದ್ರು ಕೇಳೋದಿಲ್ಲ. ಒಟ್ಟಾರೆ ಈ ಮನುಷ್ಯನಿಗೆ ಅದೇನು ಅಂತ ಗೊತ್ತಿಲ್ಲ ಅಪ್ಪ. ಇನ್ನು ಏನೇನಾಗಬೇಕು ಅಥವಾ ಏನೇನು ಅವಮಾನಗಳನ್ನು ಸಹಿಸ್ಬೇಕು ಅನ್ಕೊಂಡಿದ್ದಾನೋ ಏನೋ ಗೊತ್ತಿಲ್ಲ. ಕೇವಲ ಒಂದು ಸಣ್ಣ ರಾಜಕೀಯಕ್ಕೋಸ್ಕರ, ಕೇವಲ ಒಂದು ಸಣ್ಣ ಸ್ಥಾನಮಾನಕ್ಕೋಸ್ಕರ ಈ ರೀತಿ ಬಾಯಿಗೆ ಬಂದಂಗೆ ಮಾತಾಡಿ ಎಲ್ಲರ ಹತ್ರ ಚೀತು ಅನಿಸ್ಕೊಳ್ಳೋದು ಏನೂ ಚೆನ್ನಾಗಿಲ್ಲ. ಅಷ್ಟು ದೊಡ್ಡ ಸಾಧನೆ ಮಾಡಿದಂತಹ, ಎಲ್ಲರಿಂದಲೂ ಕೂಡ ಒಳಗನಾಯಕನ್ ಅನ್ನುವಂಥ ಹೆಸರನ್ನ ತೆಗೆದುಕೊಂಡಿರುವ ಈತ ಇಂತಹ ದರಿದ್ರ ನಡವಳಿಕೆಯನ್ನ ತೋರಿಸ್ತಾನೆ ಅಂತ ಯಾರು ಅಂದ್ಕೊಂಡೇ ಇರಲಿಲ್ಲ. ಬಟ್ ಒಂದಂತೂ ಸತ್ಯ, ಇವತ್ತು ಯಾಕೋ ಕನ್ನಡಿಗರ ಪಾಲಿಗೆ ಸುದಿನ ಅಂತ ಅನ್ನಿಸ್ತಾ ಇದೆ. ಈ ಹಿಂದೆ ಕೂಡ ಕೋರ್ಟ್ನಲ್ಲಿ ಇಂತಹ ಕೇಸ್ಗಳು ಬಂದಾಗ ಕಾನೂನು ಸುವ್ಯವಸ್ಥೆಯ ಹೆಸರನ್ನ ಹೇಳಿ ತಾವು ಸಿನಿಮಾ ರಿಲೀಸ್ ಮಾಡೋದಕ್ಕೆ ತಡೆ ಕೊಡಬಾರ್ದು ಅಂತ ಹಲವಾರು ಸಿನಿಮಾಗಳಿಗೆ ಬ್ಯಾನ್ಗಳು ಬಂದಂಥ ಸಂದರ್ಭದಲ್ಲಿ ಕೋರ್ಟ್ ಆದೇಶಗಳಿವೆ. ಹಾಗೆ ಆಗುತ್ತೇನೋ ಅನ್ಕೊಂಡ್ವಿ, ಆದರೆ ಇವತ್ತು ಹಾಗಾಗಲಿಲ್ಲ. ಕ್ಷಮೆ ಕೇಳಿ ಅಂತ ಹೇಳಿದರೂ ಕೋರ್ಟ್ನಲ್ಲಿ ಸಮಯ ಕೊಟ್ಟರೂ ಕ್ಷಮೆ ಕೇಳದೆ ಇದ್ದಾಗ ಸ್ವತಃ ಕೋರ್ಟ್ ಇವರ ವರ್ತನೆಗೆ, ಇವರ ದುರಹಂಕಾರಕ್ಕೆ ಬೇಸರ ವ್ಯಕ್ತಪಡಿಸಿದೆ ಅಂತಂದರೆ ನಾವು ಕನ್ನಡಿಗರು, ನಮ್ಮ ಪಾರ್ಟ್ ಕ್ಲಿಯರ್ ಇದೆ, ನಾವು ಕರೆಕ್ಟಾಗಿ ಇವರಿಗೆ ಮಾಡಿದ್ದೇವೆ, ಇನ್ನೂ ಇವರಿಗೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್. ರವಿನಾರಾಯಣ್, ನನ್ನ ಧ್ವನಿ ತಮಗೆ ಕೇಳಿಸ್ತಾ ಇದ್ರೆ ಇದು ನಿಜಕ್ಕೂ ಕನ್ನಡಿಗರಿಗೆ ಆದಂತಹ ಜಯ ಅಂತ ಅನ್ಸುತ್ತೆ. ಏಕೆಂದರೆ ಕನ್ನಡಿಗರ ಭಾವನೆಗಳನ್ನ ಕೋರ್ಟ್ ಅರ್ಥ ಮಾಡಿಕೊಂಡಿದೆ ಮತ್ತು ತನ್ನದಲ್ಲದ ವಿಷಯದ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದರೆ ಅಭಿಮಾನಿಗಳಾದವರು ಇವರು ಕಲಾವಿದರು ಅಂತ ಎಲ್ಲವನ್ನೂ ಒಪ್ಪಿಕೊಳ್ತಾರೆ ಅಂತ ಅವರಿಗಿದ್ದಂತಹ ದುರಹಂಕಾರಕ್ಕೆ ಸ್ವತಃ ಕೋರ್ಟೇ ಬೇಸರ ವ್ಯಕ್ತಪಡಿಸಿದೆ ಅಂತಂದರೆ ಮುಂದೇನಾಗ್ಬೋದು?
ಖಂಡಿತವಾಗ್ಲೂ ರಾಧಾ, ಕ್ಷಮೆ ಅನ್ನುವಂತ ಎರಡೆರಡು ಅಕ್ಷರವನ್ನ kamal haasan ಇವತ್ತು ಮಾತಾಡಿದ್ರೆ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಸುಪ್ರೀಂ ಕೋರ್ಟ್ ನಿಂದ ಧ್ಯಾನ್ ಚಿನ್ನಪ್ಪ ಅಂತ ವಕೀಲರು ಹೈಕೋರ್ಟ್ ಬರುವಂತ ಅವಶ್ಯಕತೆ ಇರಲಿಲ್ಲ. ಆ, ಸುಮಾರು ಇನ್ನೂರು ಪುಟಗಳ ಅಫಿಡೇವಿಟ್ ಅನ್ನು ಹಾಕುವಂತ ಅವಶ್ಯಕತೆ ಕೂಡ kamal haasanಗೆ ಇರ್ಲಿಲ್ಲ. ಎರಡೆರಡು ಅಕ್ಷರ ಕ್ಷಮೆ ಅನ್ನೋ ಪದವನ್ನ ಬಳಸಿದ್ರೆ ಆಗಿತ್ತು. ಆದ್ರೆ ಇವತ್ತು kamal haasan ನಿರೀಕ್ಷೆ ಇತ್ತು, ಇವತ್ತು ಲಾ ಅಂಡ್ ಆರ್ಡರ್ ಇಶ್ಯೂ ಮತ್ತು ಸಿನಿಮಾಗಳಿಗೆ ಸಾಕಷ್ಟು ನಾವು ಹಣ ಹಾಕಿದೀವಿ, ಇದನ್ನ ಬಿಡುಗಡೆ ಮಾಡ್ಲಿಲ್ಲ ನಮಗೆ ನಷ್ಟ ಆಗುತ್ತೆ, ಈ ಎಲ್ಲ ಒಂದು ಗ್ರೌಂಡ್ಸ್ ಮೇಲೆ ಹೈಕೋರ್ಟ್ ಮುಂದೆ ಒಂದು ವಾದವನ್ನ ಮಾಡಿದ್ರು ಕೂಡ ಹೈಕೋರ್ಟ್ ಚೀಮಾರಿಯನ್ನ ಹಾಕ್ತು, ಬಹಳ ಸ್ಪಷ್ಟವಾಗಿ ಹೇಳ್ತು, ಕ್ಷಮೆ ಕೇಳಿದ್ರೆ ನಿಮ್ಗೆ ಏನ್ ಸಮಸ್ಯೆ ಏನು, ತಪ್ಪೇನು ಕ್ಷಮೆಯನ್ನ ಕೇಳಿದ್ರೆ? ಒಂದು ಧರ್ಮ, ಒಂದು ಜಾತಿ, ಒಂದು ಆ ಯಾವುದೇ ಒಂದು ರಾಜ್ಯದ ವಿಚಾರಕ್ಕೆ ಬಂದಾಗ ಕ್ಷಮೆ ಏನು ಅಂತ ಕೇಳಿದ್ರೆ ತಮ್ಗೆ ಆಗುವಂತ ನಷ್ಟ ಏನು ಅನ್ನೋದನ್ನ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳ್ತು. ಆದ್ರೆ ಎಲ್ಲೋ ಒಂದು ಕಡೆ ಅವರು ಕ್ಷಮೆಯನ್ನ ಕೇಳುವಂತದ್ದು ನಮ್ಗೆ ಬೇಕಾಗಿಲ್ಲ ಅನ್ನೋ ರೀತಿಯಲ್ಲೇ ವಾದವನ್ನ ಕೂಡ ಮಂಡಿಸಿದ್ರು. ಆದ್ರೆ ಎರಡೂವರೆಗೆ ಅರ್ಜಿಯನ್ನ ಮುಂದೂಡಿದ್ರು ಕೂಡ ಈ ಕ್ಷಮೆ ಅನ್ನುವಂತ ಒಂದು ಕಾಂಪ್ರಮೈಸ್ಗೆ kamal haasan ಪರ ವಕೀಲರು ಕೂಡ ಬರ್ಲಿಲ್ಲ. ಹಾಗಾಗಿ ಈ ಒಂದು ಸಿನಿಮಾ ರಿಲೀಸ್ ಆಗತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಹೈಕೋರ್ಟ್ ನಿಂದ ಬಂದೋಬಸ್ತನ್ನ ತಗೊಂಡು ಸಿನಿಮಾ ರಿಲೀಸ್ ಮಾಡ್ಬೋದು ಅನ್ನೋಂತ ಏನು ಒಂದು ಕಾನ್ಫಿಡೆನ್ಸ್ ಅಲ್ಲಿ ಬೆಳಗ್ಗೆ ಅರ್ಜಿಯನ್ನ ಹಾಕಿದ್ರು. ಈಗ ಅದಕ್ಕೆ ಒಂದು ತಣ್ಣೀರನ್ನ ಬಿದ್ದಿದೆ. ಹಾಗಾಗಿ ಒಂದು ಹತ್ತನೇ ತಾರೀಕುವರೆಗೂ ಕೂಡ ಸಿನಿಮಾ ರಿಲೀಸ್ಗೆ ಯಾವುದೇ ರೀತಿಯಾದಂತ ಗ್ರೀನ್ ಸಿಗ್ನಲ್ ಕೂಡ ಇಲ್ಲ ರಾಧಾ.
ಓಕೆ, ಈಗ ಕೋರ್ಟೆ ಕ್ಷಮೆ ಕೇಳದೆ ಇದ್ರೆ ಸಿನಿಮಾ ರಿಲೀಸ್ ಇಲ್ಲ ಅಂತಂದ್ರೆ, ಕ್ಷಮೆ ಕೇಳಲಿಲ್ಲ ಅಂದ್ರೆ ಇರ್ಲಿ ಬಿಡಿ, ಹಂಗೆ ಇರ್ಲಿ. ಬಟ್ ಒಂದಂತೂ ಸತ್ಯ, ಈ ವಿಚಾರದಲ್ಲಿ ಕೋರ್ಟ್ ನಮ್ಮ ಭಾವನೆಗಳನ್ನ ಅರ್ಥ ಮಾಡಿಕೊಂಡಿದೆ. ಭಾವನೆಗಳನ್ನ ಅರ್ಥ ಮಾಡಿಸೋದು ಸ್ವಲ್ಪ ಕಷ್ಟ, ಆದ್ರೆ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಿದೆ ಕೋರ್ಟ್. ಅದಕ್ಕೆ ಕರ್ನಾಟಕದ ಎಲ್ಲ ಕನ್ನಡಿಗರು ಕೂಡ ಚಿರಋಣಿ. Thank you very much ತಮ್ಮ ಈ ಎಲ್ಲ ಮಾಹಿತಿಗಾಗಿ.